ಅಲ್ಲೊಂದು ಕಮಾನ್ ಮಾಡಬೇಕು. ಒಂದು ವೇಳೆ ಅಲ್ಲಿ ಕೆಲಸ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿರುವಂಥ ಕೋರ್ಟ್ ರೋಡ್ ಶರಣಬಸವೇಶ್ವರ ರೋಡಿಗೆ ಹೋಗ್ತದೆ, ಅದು ಗುಡಿಗೆ ಹೋಗ್ತದೆ, ಅಲ್ಲಿ ಕಟ್ಟಬೇಕು. ಒಂದು ವೇಳೆ ಅಲ್ಲಿ ಕಟ್ಟಲಿಕ್ಕೆ ಸಿಟಿ ಬಸ್ ಸ್ಟ್ಯಾಂಡ್ ಬಲ್ಲಿರುವಂಥ ರಸ್ತೆ, ಸಿಟಿ ಬಸ್ ಸ್ಟ್ಯಾಂಡ್ ಅಂದ್ರೆ ಮೂರು ರಸ್ತೆ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾವೆ. ಆ ಮೂರು ರಸ್ತೆಯಲ್ಲಿ ಒಂದು ರಸ್ತೆಯಲ್ಲಿ ಆ ರೀತಿಯ ಒಂದು ಶರಣಬಸವೇಶ್ವರ ದೇವಸ್ಥಾನದ ದ್ವಾರ ಬಾಗಿಲು ನಿರ್ಮಾಣ ಮಾಡಬೇಕು ಅಂತಂದು ನನ್ನೊಂದು ಪಶ್ಚಿಮ ಮತಕ್ಷೇತ್ರದ ಶಾಸಕರಾಗಿ ಈ ಭಾಗದ ಕಾಳಜಿ ವಹಿಸಲು, ಈ ಭಾಗದ ಅಭಿವೃದ್ಧಿ ಕಂಡು ಕನಸು. ಅದಕ್ಕೆ ಈ ರೀತಿ ಒಂದು ನಮಗೆ ಈ ಮೂರು ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ಒಂದು ರಸ್ತೆದ ಮೇಲೆ ಅಂತ ದೊಡ್ಡ ಪ್ರಮಾಣದಲ್ಲಿ ದೇವಸ್ಥಾನ ಶರಣಬಸವೇಶ್ವರ ದೇವಸ್ಥಾನದ ಒಂದು ಸಮಾನ ದ್ವಾರ ಬಾಗಿಲು ಕಟ್ಟಿ ಈ ಭಾಗದ ಜನರಿಗೆ ಎಲ್ಲವೂ ಈ ಜನರಲ್ಲಿ ಎಲ್ಲರಿಗೆ ಒಂದೇ ತಾಯಿಯ ಮಕ್ಕಳು ಅನ್ನೋಂಥ ಭಾವನೆಯಿಂದ ನೀವು ತೋರಿಸ್ಕೊಡ್ಬೇಕು. ಮತ್ತು ನಾವು ಎಲ್ಲ ದೇವಸ್ಥಾನಕ್ಕೆ ಒಂದೇ ದೇವಸ್ಥಾನ ಅಂತ ತಿಳಿದು ನಡಿತೇವೆ ಅಂತಂದು ಈ ಎರಡು ಕಾರ್ಯ ಕೆಲಸ ಮಾಡಿಕೊಡ್ಬೇಕು ಅಂತಂದು ನಿಮ್ಮ.
ಸಚಿನ್ ಜರ ವೈಡ್ ನಿಂದಿರ್ಸಿ ಸರ್, ಅಲ್ಲೋರ್ ಚಲೋ ವೈಡ್.
ಅಪ್ಪಿ ಸ್ವಲ್ಪ ಹಿಂದಕ್ಕೆ.
ಕಮಾಂಡ್ ಮಾಡಲಿಕ್ಕೆ ಸರ್ಕಾರ ಕೆಲವೊಂದು ರಿಸ್ಟ್ರಿಕ್ಷನ್ ಹಾಕಿ ಓನ್ಲಿ ಎಂಡೋಮೆಂಟ್ನಿಂದೇ ಬರ್ಲಿ ಮಾಡ್ಬೇಕಂತ ಹೇಳಿ ಈ ಕೆಲವೊಂದು ಕಡೆ ನಮ್ಮ ದ್ವಾರ ಬಾಗಿಲುಗಳು ಆಗಿದೆ. ಅದನ್ನೆಲ್ಲ ತಿಳ್ಕೊಂಡು ನಾನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ. ಇದು ನಮ್ಮ ಮನಸ್ಸಿನಲ್ಲಿ ಇದ್ದಿದ್ದೇ ಅವ್ರು ತಿಳಿಸಿದ್ದಾರೆ. ಭಾಳ ಒಳ್ಳೆಯ ವಿಷಯ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಗೆ ಮಾಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಇದರ ಕೆಲಸ ಮಾಡಿಸ್ಕೊಡ್ತೀನಿ. ಅವ್ರು ಹೇಳಿರ್ತಕ್ಕಂಥದ್ದು ಭಾಳ ಸೂಕ್ತವಾಗಿದೆ ಅಂತ.
ಸರಿ.